ಕಾಟೇರ ಸಿನಿಮಾ ಐವತ್ತು ದಿನ ಪೂರೈಸಿದ ಹಿನ್ನೆಲೆಯಲ್ಲಿ ಪ್ರಸನ್ನ ಥಿಯೇಟರ್ನಲ್ಲಿ ಆಯೋಜನೆ ಮಾಡಿದಂತಹ ಕಾರ್ಯಕ್ರಮದಲ್ಲಿ ನಟ ದರ್ಶನ್ ರವರು ನಿರ್ಮಾಪಕ ಉಮಾಪತಿ ಗೌಡ ವಿರುದ್ಧ ಗುಡುಗಿದ್ರು. ಉಮಾಪತಿ ಗೌಡಗೆ ಅಯ್ಯೋ ತಗಡೆ ಗುಮ್ಮಿಸ್ಕೊಳ್ತೀಯ ಎಂದಿದ್ದ ನಟ ದರ್ಶನ್ ರವರ ಈ ಮಾತು ಕಳೆದ ಐದು ದಿನಗಳಿಂದಲೂ ಕೂಡ ಭಾರೀ ಸದ್ದು ಸುದ್ದಿ ಆಗ್ತಾನೇ ಇದೆ. ಪ್ರತಿದಿನ ಕೂಡ ಸಾಕಷ್ಟು ತಿರುವುಗಳನ್ನು ಪಡಿತಾ ಇದ್ದು, ನಟ ದರ್ಶನ್ ರವರ ವಿರುದ್ಧ ಸಾಲು ಸಾಲು ದೂರುಗಳು ಕೂಡ ದಾಖಲಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಇದೀಗ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರು ಕೂಡ ನಟ ದರ್ಶನ್ ಮತ್ತು ನಿರ್ಮಾಪಕ ಉಮಾಪತಿ ಗೌಡ ಅವರ ನಡುವಿನ ಕಾಟೇರ ಟೈಟಲ್ ಕದನಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯಿಸಿದ್ದಾರೆ. ಈ ಇಬ್ಬರ ಜಗಳ ಚಿತ್ರರಂಗದ ದೃಷ್ಟಿಯಿಂದ ಒಳ್ಳೆಯದಲ್ಲ ಎಂದಿದ್ದಾರೆ ಇಂದ್ರಜಿತ್ ಲಂಕೇಶ್. ಕಾಟೇರ ಚಿತ್ರ ಸಕ್ಸಸ್ ಆಗಿದೆ. ಅನೇಕ ವರ್ಷಗಳ ನಂತರ ದರ್ಶನ್ ರವರಿಗೆ ಈ ರೀತಿಯ ಅದ್ಭುತ ಸಕ್ಸಸ್ ಸಿಕ್ಕಿದೆ. ಕಾಟೇರ ಸಿನಿಮಾವನ್ನ ಜನ ಮೆಚ್ಚಿ ಕೊಂಡಾಡಿದ್ದಾರೆ. ಇಂತಹ ಹೊತ್ತಲ್ಲಿ ಈ ರೀತಿ ಮಾಡಿಕೊಳ್ಬಾರ್ದಿತ್ತು ಅಂತ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಹೇಳಿದ್ದಾರೆ. ಇಂತಹ ಸಮಯದಲ್ಲಿ ಅವರುಗಳೇ ಕೂತ್ಕೊಂಡು ಇದೆಲ್ಲವನ್ನ ಕೂಡ ಸರಿಪಡಿಸ್ಕೊಳ್ಬೇಕು. ಇದು ಕನ್ನಡ ಚಿತ್ರರಂಗಕ್ಕೆ ಶೋಭೆ ತರುವಂತಹ ವಿಚಾರವಲ್ಲ. ಈ ವಿಚಾರದ ಬಗ್ಗೆ ಹೆಚ್ಚೇನೂ ಮಾತನಾಡುವುದಿಲ್ಲ. ಆದರೆ ಮುಂದೊಂದು ದಿನ ಇದು ಕೆಟ್ಟ ಬೆಳವಣಿಗೆ ಆಗುತ್ತೆ ಎಂದಿದ್ದಾರೆ ಇಂದ್ರಜಿತ್ ಲಂಕೇಶ್.